ಹಾಯ್ ಎಲ್ಲರಿಗೂ ನಮಸ್ಕಾರ. ಏನಕ್ಕೆ ಈ ಕೆಟ್ಟ ಜನಗಳ ಮನಸ್ಥಿತಿ ಏನಕ್ಕೆ ಈ ಥರ ಇರುತ್ತಂತ, ಸೊ ಇವತ್ತಿನ ಟಾಪಿಕ್ಕು ಯಾಕೆ ಈ ಥರ ತಂದಿದ್ದೀರ ಅಂದರೆ ಹೇಳ್ತೀನಿ ಕೇಳಿ. ಸ್ಟಾರ್ಟಿಂಗು ನಾವೆಲ್ಲ ಯೂಟ್ಯೂಬ್ಗೆಲ್ಲ ಬಂದಾಗ ನಾವೇನು ಅಂದ್ಕೊಂಡು, ಸೊ ಏನೋ ಒಂದು ಹೆಸರು ಮಾಡ್ಕೊಳಕ್ಕಂತ ಬರ್ತಾ ಇರ್ತೀವಿ, ಏನೋ ಶ್ರಮ ಪಡ್ತೀವಿ, ಎಷ್ಟೋ ಕಷ್ಟ ಪಡ್ತೀವಿ. ಸೊ ಏನೋ ಒಂದು ಬೆಳೆಯೋಕ್ಕಂತ ಮಾಡ್ತೀರಾ. ನೀವೇನಕ್ಕೆ ಬರ್ತೀರೋ, ಕೆಲವೊಬ್ರದ್ದು ಹಾಬಿ ಇರ್ಬೋದು, ಕೆಲವೊಬ್ರದ್ದು ಸೊ ಮನೇಲಿ ಕೂತ್ಕೊಂಡು ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಪಾಪ ಯೂಟ್ಯೂಬ್ ಚಾನಲ್ನೆಲ್ಲ ಮಾಡ್ತಾರೆ. ಸೊ ಅವ್ರದ್ದು ಬಿಟ್ಟಾಕಿ ಮನೇಲಿ ನಿಮ್ಗೆ ಏನು ಬೇಕು ಹೇಳಿ. ಸೊ ಮೊದಲು ಗಂಡ ಇರಲಿ, ಹೆಂಡತಿ ಇರಲಿ, ಯಾರೇ ಇರಲಿ, ಏನೋ ಒಂದು ಕೆಲಸ ಮಾಡಿದ್ವಿ ನಾವು, ಯೂಟ್ಯೂಬ್ನ ಪ್ರಯತ್ನ ಪಟ್ಟಿದ್ವಿ, ಹೊಸ್ದಾಗಿ ಏನಾದರೂ ಶುರು ಮಾಡ್ತೀವಂದರೆ ಅವ್ರದ್ದು ಒಪ್ಪಿಗೆ ಬೇಕು. ಸರಿ ಓಕೆ, ಮನೇಲಿ ಫಸ್ಟು ಎಲ್ಲರೂ ಒಪ್ಪಿ ಸರಿ ಆಯ್ತಮ್ಮ ಮಾಡು ಅಂತ ಅವ್ರಿಗೆ ಭರವಸೆ ಕೊಡಬೇಕು. ಯಾಕಂದರೆ ಒಂದು ಟ್ರೈ ಮಾಡ್ತಾರಂದರೆ ಜೊತೆಲಿ ಅವ್ರ ಗಂಡ ಇರಲಿ, ಅವ್ರ ಫ್ಯಾಮ್ಲಿ ಇರಲಿ ಅಂತ ಇರಬೇಕು. ಆವಾಗಲೇ ಯೂಟ್ಯೂಬಲ್ಲಿ ಪಾಪ ನಿಮ್ಮಂಥ ಹೆಣ್ಮಕ್ಳು ಬಂದು ಒಳ್ಳೆ ಏನಪ್ಪ ಒಳ್ಳೆ ವಿಡಿಯೋಸ್ ಮಾಡ್ಬೋದು, ನಿಮ್ಮಲ್ಲಿರೋ ಟ್ಯಾಲೆಂಟ್ನ ತೋರಿಸ್ಕೊಬೋದು. ಏನಾದರೂ ಹೇಳೋಕ್ಕಾಗಲ್ಲ, ಕ್ಲಿಕ್ ಆದರೂ ಆಗ್ಬೋದು. ಎಷ್ಟೋ ಜನ ಯೂಟ್ಯೂಬಲ್ಲಿ ಕ್ಲಿಕ್ ಆಗಿಬಿಟ್ಟು ಒಳ್ಳೆ ಒಳ್ಳೆ ಹೆಸರು ಮಾಡಿದ್ದಾರೆ, ಮನೆ ಮಠ ಎಲ್ಲ ಮಾಡಿದ್ದಾರೆ. ಸೊ ಆ ಒಂದು ಆಸೆಯಿಂದ ನಾವು ಬಂದು ಯೂಟ್ಯೂಬ್ನ ಮಾಡ್ತೀವಿ. ನಾನು ಅಷ್ಟೇ ದುಡ್ಡುಗೋಸ್ಕರ ಬಂದಿದ್ದೀನಿ. 3/4% ಜನ ದುಡ್ಡುಗೋಸ್ಕರನೇ ಯೂಟ್ಯೂಬ್ ಬರೋದು. ಏನಾದರೂ ಒಂದು ಮಾಡೋಣ, ನಮ್ಮ ಕಷ್ಟಕ್ಕಾಗುತ್ತೋ, ನಾವು ಏನಾದರೂ ಸಾಲ ಗೀಲ ಮಾಡಿದೀವಿ ಅದೆಲ್ಲ ತೀರಿಸ್ಬೋದು, ಇಲ್ಲ ಹೆಸರು ಮಾಡಿಬಿಟ್ಟು ನಮಗೆ ಅಂತ ಒಂದು ಲೆವೆಲ್ಗೆ ಬರ್ಬೋದು ಅಂತ ಒಂದು ಆಸೆಯಿಂದ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾರೆ ಪ್ರತಿಯೊಬ್ಬ ಹೆಣ್ಮಕ್ಳು ಸರಿ, ಗಂಡು ಮಕ್ಕಳು ಸರಿನೇ. ಬಟ್ ಗಂಡು ಮಕ್ಕಳಿಗೆ ಜಾಸ್ತಿ ಪ್ರಾಬ್ಲಮ್ಸ್ ಬರೋಲ್ಲ. ಸೊ ಮನೆ ಕಡೆ ಇರಲಿ, ಆಚೆ ಇರಲಿ, ಏನೂ ಬರಲ್ಲ. ಸೊ ಹೆಣ್ಮಕ್ಳಿಗೆ ಬರುತ್ತೆ. ಸೊ ಸೋಷಿಯಲ್ ಮೀಡಿಯಾಗೆ ಹೋದರೆ ಈ ಥರ ಪ್ರಾಬ್ಲಮ್ ಆಗುತ್ತೆ, ಆ ಥರ ಪ್ರಾಬ್ಲಮ್ ಆಗುತ್ತೆ, ಏನಕ್ಕೆ ಭಯ ಬೀಳಬೇಕು? ಸೊ ಮನೆಯಲ್ಲಿ ಪ್ರಾಬ್ಲಮ್ ಆಗೋದು ಬೇರೆ, ಸೊ ಸ್ವಂತದವರಲ್ಲೆಲ್ಲ ಪ್ರಾಬ್ಲಮ್ ಆಗುತ್ತೆ. ಏನೋ ಒಬ್ಬರು ಪ್ರಯತ್ನ ಪಡ್ತಾ ಇದ್ದ ಹೊಸದಾಗಿ ಅವ್ರ ಕಷ್ಟಕ್ಕೂ ಏನೋ ಒಂದು ಮಾಡ್ಕೊಂಡು ಹೋಗ್ತಾರೆ, ನಿಮ್ಗೆ ಯಾಕೆ? ಇಷ್ಟ ಇದ್ದರೆ ನೋಡಿ, ಇಲ್ಲಾಂದ್ರೆ ನೋಡೋಕೆ ಹೋಗ್ಬೇಡಿ. ಅವರು ಆ ಥರ ಮಾಡ್ತಾರೆ, ಇವರು ಈ ಥರ ಮಾಡ್ತಾರೆ, ಸೊ ಆ ಥರ ಅನ್ಬಾರ್ದು. ಫಸ್ಟು ಯಾರೇ ಒಬ್ಬರು ಸೋಷಿಯಲ್ ಮೀಡಿಯಾಗೆ ಬರ್ತಾರೆ ಅಂದ್ಕೊಳ್ಳಿ ಹೆಣ್ಮಕ್ಳು, ಸೊ ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರ ಫ್ಯಾಮ್ಲಿಯಿಂದ ಸಪೋರ್ಟ್ ಮಾಡಿ. ಸೊ ಏನೋ ಒಂದು ಹೆಸರು ಇರುತ್ತೆ, ಅವ್ರ ಖುಷಿ ಇರುತ್ತೆ ರೀ, ಅವ್ರಿಗೇನಾದರೂ ಮಾಡಬೇಕು, ಸೊ ಯೂಟ್ಯೂಬಿಂದ ಏನಾದರೂ ಮಾಡಬೇಕು, ಒಂದು ಹೆಸರು ಇರಬೇಕು ಅಂತ ಅವ್ರಿಗೊಂದು ಆಸೆ ಆಕಾಂಕ್ಷೆಗಳೆಲ್ಲರಿಗೂ ಇರುತ್ತೆ, ಪ್ರತಿಯೊಬ್ಬರಿಗೂ ಇರುತ್ತೆ. ಸೊ ಅದ್ರಿಗೇನಕ್ಕೆ ಅಡ್ಡಿ ಬರ್ತೀರಾ ಫ್ಯಾಮ್ಲಿಯವರು? ಏನಾದರೂ ಏನು ಕೆಟ್ಟ ಕೆಲಸ ಮಾಡ್ತಾ ಇದೀವಾ, ಇಲ್ಲಾಂದರೆ ಯಾರಿಗಾದ್ರೂ ತೊಂದರೆ ಕೊಡ್ತಾ ಇದೀವ? ಸೊ ನಮ್ಮಲ್ಲಿ ಗೊತ್ತಿರೋ ಟ್ಯಾಲೆಂಟು, ನಮಗೆ ಗೊತ್ತಿರೋದು ಇಷ್ಟಪಡೋದನ್ನ ನಾವು ಯೂಟ್ಯೂಬಲ್ಲಿ ಹಾಕ್ತಾ ಇದ್ವಿ. ಪ್ರತಿಯೊಬ್ಬ ಹೆಣ್ಮಕ್ಳಿಗೆ ಒಂದು ಮಾತು ಹೇಳ್ತೀನಿ. ಸೊ ಮುಂದೆ ಯಾರಾದರೂ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀರಾ ಅಂದರೆ ಸೊ ಆರಾಮಾಗಿ ಮಾಡಿ, ಏನು ತೊಂದರೆ ಇಲ್ಲ. ಬಟ್ ಬ್ಯಾಡ್ ಕಮೆಂಟ್ಸ್ ಬರುತ್ತೆ, ಅದ್ರಿಗೆಲ್ಲ ತಲೆ ಕೆಡಿಸ್ಕೊಬೇಡಿ, ನಿಮ್ಮಲ್ಲಿರೋ ಟ್ಯಾಲೆಂಟ್ನ ತೋರಿಸಿ. ಮತ್ತು ಎಲ್ಲರಿಗೂ ಚಾನ್ಸ್ ಕೊಟ್ಟಿದೆ ಯೂಟ್ಯೂಬು, ಇಂಥವರೇ ಬರಬೇಕು ಇಂಥವ್ರು ಬರಬಾರ್ದಂತ ಏನೂ ಇಲ್ಲ, ಪ್ರತಿಯೊಬ್ಬರು ಬರ್ಬೋದು. ಯೂಟ್ಯೂಬ್ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್, ನಾನೇ ಹೇಳ್ತೀನಿ, ನಿಜ ಹೇಳ್ತೀನಿ, ಯೂಟ್ಯೂಬಲ್ಲಿ ಬಂದು ತುಂಬ ಕಲ್ತ್ಕೊಂಡಿದ್ದೀನಿ. ಬಟ್ ಹೆಣ್ಮಕ್ಳಿಗೆ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ ಯೂಟ್ಯೂಬ್ ಮಾಡೋದ್ರಿಂದ, ಮನೆಯಲ್ಲಿ ಸ್ವಲ್ಪ ಬೈಯೋದು ಗೀಯೋದು ಅದೆಲ್ಲ ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಅವ್ರಿಗೆ ಸ್ವಲ್ಪ ಫ್ರೀಡಮ್ ಕೊಡಿ, ಎಲ್ಲರಿಗೂ ಫ್ರೀಡಮ್ ಕೊಡಿ, ಚೆನ್ನಾಗಿ ಮಾಡಲಿ, ಯೂಟ್ಯೂಬಲ್ಲಿ ಬರಲಿ, ಅವರು ಬೆಳೀಲಿ. ಎಷ್ಟಂತ ಅವರು ಮನೇಲೇ ಕೂತ್ಕೊಂಡು ಪಾಪ ಏನಾದರೂ ಒಂದು ಕ್ರಿಯೇಟಿವಿಟಿ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ಬೆಳೆಯೋಕ್ಕಂತ ಬಂದಿರ್ತಾರೆ. ದಯವಿಟ್ಟು ಇನ್ನೊಂದು ಮಾತು ಹೇಳ್ತೀನಿ, ಯಾರಾದರೂ ಹೊಸ್ದಾಗಿ ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ದಯವಿಟ್ಟು ಇದೊಂದು ಮಾತು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ. ಸ್ವಂತದವ್ರಿಗೆ ಲಿಂಕ್ನ ಕಳಿಸ್ಬಿಟ್ಟು ಸಬ್ಸ್ಕ್ರೈಬ್ ಮಾತ್ರ ಮಾಡಿಸ್ಕೊಂಬೇಡಿ. ಅದರಿಂದ ಆಗೋ ಪ್ರಾಬ್ಲಮ್ ಏನಂದರೆ, ಸೊ <laughs> ನಮ್ಮದು ಮಾನಿಟೈಸು ಆಗಿರಲ್ಲ, ಬಟ್ ಆದರೂ ಎಲ್ಲೇ ಸಿಕ್ಕಿದ್ರು ಎಷ್ಟು ದುಡ್ಡು ಬಂತು, ಎಷ್ಟು ದುಡ್ಡು ಬಂತು ಅಂತ ಈ ಥರ ಟಾರ್ಚರ್ಗಳಿಗೆ ಜಾಸ್ತಿ ಇರುತ್ತೆ. ಆದಷ್ಟು ಸ್ವಂತದವ್ರನ್ನ ದೂರ ಇಡಿ, ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಿ. ಈ ಚಿಕ್ಕ ವಿಡಿಯೋ ನಾನು ಏನಕ್ಕೆ ಮಾಡಿದ್ದೀನಿ ಅಂದರೆ, ಸೊ ನಾವೇನೇ ಒಂದು ಕಾರ್ಯ ಇರಲಿ, ಏನೇ ಒಂದು ಕೆಲಸ ಇರಲಿ ಮಾಡೋವಾಗ ಫ್ಯಾಮ್ಲಿ ನಮ್ಮ ಜೊತೆಗಿದ್ದರೆ ಬೇಗ ನಾವು ಉದ್ಧಾರ ಆಗ್ತೀವಿ ಅಂತ ಹೇಳ್ತೀನಿ. ಸೊ ಫ್ಯಾಮ್ಲೀಲಿ ಚಿಕ್ಕ ಚಿಕ್ಕ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ, ಬಟ್ ಆದರೂ ಹೆಣ್ಮಕ್ಳು ಏನೋ ಟ್ರೈ ಮಾಡ್ತಾರಂದರೆ ದಯವಿಟ್ಟು ಎಲ್ಲ ಫ್ಯಾಮ್ಲಿಯವರು ಜೊತೆಗಿರಿ. ಅವ್ರ ಜೊತೆ ನೀವೊಂದು ಜೊತೆಗಿದ್ರೆ ಅಂದ್ಕೊಳ್ಳಿ, ಅವ್ರಿಗೊಂದು ಧೈರ್ಯ, ಓ ನಮ್ಮ ಗಂಡ ಇದ್ದಾರೆ, ಹೆಣ್ಣು ಮಕ್ಕಳಿದ್ದಾರೆ, ಸೊ ನಮ್ಮ ಅತ್ತೆ ಇದ್ದಾರೆ ನಮ್ಮ ಜೊತೆಗಂದರೆ ಪ್ರೀತಿಯಿಂದ ಒಂದು ಒಳ್ಳೆ ಕೆಲಸ ಮಾಡ್ತಾರೆ. ಏನಾದರೂ ಅವ್ರಲ್ಲಿ ಇರೋ ಟ್ಯಾಲೆಂಟು ಕೂತ್ಕೊಂಡು ಜಾಗದಲ್ಲೇ ಸೊ ಅಡುಗೆ ಮಾಡ್ತಾರೋ, ಕುಕ್ಕಿಂಗು, ಅವರಲ್ಲಿರೋ ಟ್ಯಾಲೆಂಟು ಏನೋ ಒಂದು ತೋರಿಸ್ಬಿಟ್ಟು ಅವ್ರಿಗೊಂದು ಆಸೆ ತುಂಬ ಇರುತ್ತೆ ರೀ. ಸುಮ್ಮನೆ ಕೂತ್ಕೊಳೋಕ್ಕಿಂತ ಏನಾದರೂ ಒಂದು ಮಾಡಬೇಕು, ಅವ್ರಿಗೂ ಒಂದು ಆಸೆ ಇರುತ್ತೆ. ಸುಮ್ಮನೆ ಏನಕ್ಕೆ ಗಂಡನ ಹತ್ರ ದುಡ್ಡು ಇಸ್ಕೊಬೇಕು, ನಾವೇನಾದರೂ ಒಂದು ಮಾಡೋಣ ಅಂತ ಅವ್ರಿಗೂ ತುಂಬ ಇರುತ್ತೆ ರೀ. ನನಗೂ ಗೊತ್ತು ಅವ್ರವ್ರ ಪ್ರಾಬ್ಲಮ್ಸ್ ಎಲ್ಲ, ನೀವೆಲ್ಲ ಯಾರೂ ಅರ್ಥ ಮಾಡ್ಕೊಳಲ್ಲ. ಸೊ ಅವ್ರಿಗೆ ಟ್ರೈ ಮಾಡೋಕ್ಕೆ ಬಿಡಿ, ಏನಾಯಿತು? ಸೋಷಿಯಲ್ ಮೀಡಿಯಾನ ಅಷ್ಟು ಬೇಡ. ಎಷ್ಟು ಜನ ರೀ ನೀವು ಹೇಳಿ, ಎಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಎಷ್ಟು ಜನ ಬೆಳೆದಿಲ್ಲ ಹೇಳಿ. ಅದು ಇನ್ಸ್ಟಾಗ್ರಾಮ್ ಇರಲಿ, ಫೇಸ್ಬುಕ್ ಇರಲಿ, ಕೆಲವ್ರು ಜನ ಬೈಸ್ಕೊಂಡು ಎಷ್ಟೋ ಜನ ಎಷ್ಟು ಉದ್ಧಾರ ಆಗಿಬಿಟ್ಟಿದ್ದಾರೆ. ಸೊ ಬೈಸ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ, ನೀವೇ ನೋಡಿರ್ತೀರ ತಾನೆ, ಮನೆ ಮಠ ಎಲ್ಲ ನಮ್ಗಿಂತ ಸಖತ್ತಾಗಿದ್ದಾರೆ ಅವರು, ಬಟ್ ನಾವು ಏನಿಲ್ಲ ಅವ್ರ ಮುಂದೆ. ಅವರೆಲ್ಲ ಸೊ ಇದೇ ಕೆಟ್ಟದಾಗಿರುತ್ತಂತ ಅಂದ್ಕೊಂಡಿದ್ರೆ ಇಷ್ಟೊತ್ತಿಗೆ ಅವರೆಲ್ಲ ಹೆಸರು ಯಾರು ಏನು ಮಾಡ್ತಾ ಇದ್ದಿಲ್ಲ ರೀ. ದಯವಿಟ್ಟು ತಿಳ್ಕೊಳ್ಳಿ, ಎಲ್ಲ ಹೆಣ್ಮಕ್ಳಿಗೆ ನಿಮ್ಮ ಫ್ಯಾಮ್ಲಿಯಿಂದ ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ. ಅವ್ರೇನಾದರೂ ಮಾಡ್ತಾರಂದರೆ ಸೊ ಅವ್ರಿಗೆ ಇಷ್ಟ ಆಗಿರೋದು. ಆಮೇಲೆ ಇನ್ನೊಂದೇನೆಂದರೆ, ಸ್ವಂತದವ್ರ ಎಲ್ಲ ಸ್ವಂತದವ್ರು ಇರ್ತಾರಲ್ಲ, ಅವ್ರಿಗೆಲ್ಲ ಸೇರಿಸಿ ಹೇಳ್ತೀನಿ. ಸೊ ನೀವೇನಾದರೂ ಒಂದು ಟ್ರೈ ಮಾಡೋಕ್ಕೆ ಹೋಗ್ತೀರಾ ಅಂದ್ಕೊಳ್ಳಿ, ಅವ್ರ ಹತ್ರ ದಯವಿಟ್ಟು ಹೇಳೋಕ್ಕೆ ಹೋಗ್ಬೇಡಿ. ಅವ್ರು ಹಾಕೋದು ಫಸ್ಟ್ ಅಡ್ಬಾಯ್ ಅಂದರೆ, ಇಲ್ಲ ಮಾಡೋಕ್ಕೆ ಹೋಗ್ಬೇಡ, ಅದರೆಲ್ಲ ಪ್ರಾಬ್ಲಮ್ಮು, ಇದೆಲ್ಲ ಕೆಟ್ಟದ್ದು ಅಂತ ಅವರೇ ಹೇಳ್ಬಿಡ್ತಾರೆ. ಸೊ ಅವರೆಲ್ಲ ಡಿಸೈಡ್ ಮಾಡೋರು ಅವರೆಲ್ಲ ಯಾರು? ಈ ಸ್ವಂತದವ್ರನ್ನ ದೂರ ಇಡಿ, ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಿ. ಸೊ ನಿಮ್ಮ ಫ್ಯಾಮ್ಲಿ ಸಪೋರ್ಟ್ ಇದ್ದರೆ ತುಂಬ ಚೆನ್ನಾಗಿ ನೀವು ಯೂಟ್ಯೂಬಲ್ಲಿ ಒಂದು ಹೆಸರು ಮಾಡ್ಬೋದು, ಮತ್ತು ಬೇಗನೂ ಇಂಪ್ರೂವ್ ಆಗ್ಬೋದು. ಸೊ ಚಿಕ್ಕ ವಿಷಯ ಹೇಳೋಕ್ಕೆ ಇಷ್ಟಪಟ್ಟೆ, ಫ್ಯಾಮ್ಲಿನೇ ಮುಖ್ಯ. ಫ್ಯಾಮ್ಲಿ ಸಪೋರ್ಟ್ ಇಲ್ಲಾಂದರೆ ನಾವು ಏನೂ ಮಾಡೋಕ್ಕಾಗಲ್ಲ. ಆದಷ್ಟು ಹೆಣ್ಮಕ್ಳಿಗೆ ಫ್ಯಾಮ್ಲಿಯವರು ಸಪೋರ್ಟ್ ಮಾಡಲಿ ಅವರು. ಸೊ ಅವರೇನೋ ತಪ್ಪು ಕೆಲಸ ಏನು ಮಾಡ್ತಾ ಇಲ್ವಲ್ಲ, ಯೂಟ್ಯೂಬಲ್ಲಿ ಏನೋ ಒಂದು ಹೆಸರು ಮಾಡಬೇಕಂತ ಮಾಡ್ತಾ ಇದ್ದಾರೆ.